ಪಂಜಾಬ್‌ನಲ್ಲಿ ಸಾವಿಗೀಡಾಗಿರುವಂತಹ ಧರ್ಮಸ್ಥಳದ ಬೋಳಿಯಾರ್ ನಿವಾಸಿ ಆಕಾಂಕ್ಷಳ ಅಂತ್ಯಸಂಸ್ಕಾರ ನಿನ್ನೆ ಹುಟ್ಟೂರಿನಲ್ಲಿ ನೆರವೇರಿತು. ಮೃತದೇಹವನ್ನ ವಿಮಾನದ ಮೂಲಕ ಪಂಜಾಬ್ನಿಂದ ದಿಲ್ಲಿಗೆ ಬಂದು ಅಲ್ಲಿಂದ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದ ಅಲ್ಲಿಂದ ಆಂಬ್ಯುಲೆನ್ಸ್ ಮೂಲಕ ಆಕಾಂಕ್ಷ ಅವರ ಚಿಕ್ಕಪ್ಪ ಪ್ರಕಾಶ್ ಅವರ ಮನೆಗೆ ಬುಧವಾರ ಬೆಳಿಗ್ಗೆ ತಂದು ಅಂತ್ಯ ಸಂಸ್ಕಾರ ನೆರವೇರಿಸಲಾಯಿತು. ಪಂಜಾಬ್ನಲ್ಲೇ ಮರಣೋತ್ತರ ಪರೀಕ್ಷೆ ಕೂಡ ನಡೆದಿತ್ತು. ಇನ್ನು ಶಾಸಕ ಹರೀಶ್ ಪೂಂಜಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ಕುಮಾರ್, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಮುಖಂಡ U K Mohammed Hanif, B M Bhat, Mahesh Shetty Thimarodi ಸೇರಿದಂತೆ ನೂರಾರು ಮಂದಿ ಅಂತಿಮ ದರ್ಶನವನ್ನ ಪಡೆದರು. ಇನ್ನು ಬುಧವಾರ ಆಕಾಂಕ್ಷ ಅವರ ಅಂತಿಮ ದರ್ಶನ ಪಡೆದ ಶಾಸಕ ಹರೀಶ್ ಪೂಂಜಾ ಮಾತನಾಡಿ, ಆಕಾಂಕ್ಷ ಸಾವಿನ ಘಟನೆ ಬಗ್ಗೆ ಸಂಶಯವಿದ್ದು ಸಮಗ್ರ ತನಿಖೆ ನಡೆಸಬೇಕೆಂದು ನಾನು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಅಲ್ಲಿನ ಎಸ್ಪಿ ಡಿಜಿ ಅವರಿಗೆ ಕರೆ ಮಾಡಿ ಮಾತನಾಡಿದ್ದೇವೆ. ರಾಜ್ಯ ಸರ್ಕಾರದ ಕಡೆಯಿಂದ ಗೃಹ ಸಚಿವರು ಪಂಜಾಬ್ ಸರ್ಕಾರಕ್ಕೆ ಒತ್ತಡ ಹೇರಬೇಕು ಎಂದರು. ಇನ್ನು ತಾಯಿ, ನನ್ನ ಮಗಳು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡಿಕೊಳ್ಳುವವಳಲ್ಲ, ಅವಳನ್ನ ಪ್ರೊಫೆಸರ್ ದಂಪತಿಯ ಕುತಂತ್ರದಿಂದ ಸಾಯಿಸುತ್ತಾರೆ ಎಂದು ಆಕಾಂಕ್ಷ ತಾಯಿ ಸಿಂಧೂದೇವಿ ಆರೋಪವನ್ನ ಮಾಡಿದ್ದಾರೆ. ಮಗಳನ್ನ ಪ್ರೊಫೆಸರ್ ಜಾಲಕ್ಕೆ ಬೀಳಿಸಿದ್ದಾರೆ. ಆಕೆಯನ್ನ ಉಪಾಯದಿಂದ ಮನೆಯವರಿಗೂ ಕರೆಸಿಕೊಂಡಿರುವುದನ್ನ ಆತನ ಪತ್ನಿ ಒಪ್ಪಿಕೊಂಡಿದ್ದಾಳೆ. ಪ್ರೊಫೆಸರ್ ಮತ್ತು ಆತನ ಪತ್ನಿ ಇಬ್ಬರು ಸೇರಿ ಮಗಳನ್ನ ಸಾಯಿಸಿದ್ದಾರೆ ಎಂದಿದ್ದಾರೆ. ಇನ್ನು ಆಕಾಂಕ್ಷ ವಿದ್ಯಾಭ್ಯಾಸಕ್ಕಾಗಿ ಪೋಷಕರು ಇಪ್ಪತ್ತೈದು ಲಕ್ಷ ರೂಪಾಯಿಗಿಂತ ಅಧಿಕ ವೆಚ್ಚವನ್ನ ಮಾಡಿದ್ದೇವೆ. ಅದಕ್ಕಾಗಿ ಪರ್ಸನಲ್ ಲೋನ್, ಚಿನ್ನ ಅಡವು ಇಟ್ಟು ಕೂಡ ಸಾಲ ಮಾಡಿದ್ದೇವೆ. ಕಡೆಗೆ ಮನೆಗೂ ಪೂರ್ತಿ ಸಾಲ ಮಾಡಿರುವ ಪರಿಣಾಮ ಹರಾಜಿಗೆ ಬಂದಾಗ ಮಗಳಿಗಾಗಿ ಅದನ್ನ ತ್ಯಾಗ ಮಾಡಿದ್ದೇವೆ. ಇದೀಗ ಮಗಳೇ ಇಲ್ಲವಾದ್ಲು ಎಂದು ತಾಯಿ ಅಲವತ್ತುಕೊಂಡಿದ್ದಾರೆ. ಇನ್ನು ಆಕಾಂಕ್ಷ ಸಾವಿನಲ್ಲಿ ಹಲವು ಅನುಮಾನಗಳಿವೆ. ಆಕಾಂಕ್ಷ ಮೃತದೇಹಕ್ಕೆ ಸಂಪ್ರದಾಯದಂತೆ ಅಗ್ನಿಸ್ಪರ್ಶ ಮಾಡಬೇಕಾಗಿತ್ತು. ಆದರೆ ಮತ್ತೊಮ್ಮೆ ಮರಣೋತ್ತರ ಪರೀಕ್ಷೆ ನಡೆಸುವ ಸಾಧ್ಯತೆ ಎದುರಾದರೆ ಎಂಬ ನೆಲೆಯಲ್ಲಿ ಎಲ್ಲಾ ವಿಧಿವಿಧಾನದೊಂದಿಗೆ ದಫನ ಮಾಡಲಾಗಿದೆ.
ಏನು ಮಾತಾಡಿಲ್ಲ. ಬಟ್ ಅವರು ಒಂಥರ ವೇಷ ವೇಷ ಮರೆಸಿ ಅಲ್ಲಿ ಬಂದ ಥರ ಇದ್ದರು. ನಮಗೆ ನಾವು ಯಾವುದೇ ಒಂದು ಇದನ್ನಲ್ಲಿ ಅಲ್ಲಿ ಎಸ್ ಐ ಸರ್ ಹತ್ರ ಡಿಸ್ಕಸ್ ಮಾಡೋದಕ್ಕೆ ಒಬ್ಬರು ಮೀಡಿಯಾ ಪರ್ ಒಬ್ಬರು ಇನ್ನೊಬ್ಬರು ಪರ್ಸನ್ ಅಲ್ಲಿ ಬಂದು ಕೂರ್ತಾಯಿದ್ರು. ನಾವೇನು ಅಂದ್ಕೊಂಡು ಅವರಲ್ಲಿ ಸೀನಿಯರ್ ಯಾರೋ ಡಿಪಾರ್ಟ್ಮೆಂಟ್ ಅವರು ಇರಬೇಕು ಅಂತ. ಬಟ್ ನಾವು ಏನು ಮಾತಾಡಿದ್ರು ಅವರು ಒಂಥರ ಇಮೋಷ್ನಲ್ ಆಗಿ ನಮ್ಮದೇ ತಪ್ಪಿರೋ ಥರ ಒಂಥರ, ಆ ಹುಡುಗಿ ಹಂಗಿದ್ಲು, ಆ ಹುಡುಗಿ ಹಿಂಗಿದ್ಲು, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ನಮ್ಮ ದಾರಿ ತಪ್ಪಿಸ್ತಾಯಿದ್ರು. ನಾವು ಏನು ಹೇಳಿದ್ರು ಅವ್ರು ಅದಕ್ಕೆ ಒಂದು ತದ್ವಿರುದ್ಧವಾಗಿ ಮಾತಾಡಿ ನಮ್ಮ ನಾವು ಎಫ್ ಐ ಆರ್ ಮಾಡ್ದಂಗೆ ಒಂಥರ ನಮ್ಮನ್ನು ಅವರು ಡೈವರ್ಟ್ ಮಾಡ್ತಾಯಿದ್ರು. ಅದಾದಮೇಲೆ ನಮಗೇನೋ ಒಂದು ಅನುಮಾನ ಬಂದು ನಾನು ಕೇಳಿದೆ, ನೀವು ಯಾರು ಅಂತ. ಅಷ್ಟೊತ್ತಿಗೆ ಅವರು ಹೇಳಿದ್ರು, ನಾನು ಇಲ್ಲಿ ಸೀನಿಯರ್ ಪ್ರೊಫೆಸರ್, ಅದೇ ಯೂನಿವರ್ಸಿಟಿ ಸಿರಿ ಸೀನಿಯರ್ ಪ್ರೊಫೆಸರ್ ಅಂತಂದರು. ಅದಾದಮೇಲೆ ಅವರು ಯಾವಾಗ ಸೀನಿಯರ್ ಪ್ರೊಫೆಸರ್ ಅಂತ ನಮ್ಮ ಹತ್ರ ಬಾಯ್ಬಿಟ್ಟು ಹೇಳಿದ್ರು. ಅದಾದಮೇಲೆ ಅವರು ಎಸ್ಕೋರ್ಟ್ ಇಟ್ಕೊಂಡೇ ಅಲ್ಲಿ ಬರ್ತಾಯಿದ್ರು, ಸೆಕ್ಯೂರಿಟಿಗಳನ್ನ ಮತ್ತು ಬೌನ್ಸರ್ ಆ ಥರ ಎಲ್ಲ ಅವ್ರನ್ನ ಇಟ್ಕೊಂಡೇ ಬರ್ತಾಯಿದ್ರು. ಮತ್ತು ನಾವಿಲ್ಲಿಂದ ಅಲ್ಲಿ ಹೋಗಿ ಆದಮೇಲೆ ನಾವು ಅಲ್ಲಿ ಏನೇ ಅವ್ರ ಹತ್ರ ಮಾತಾಡಬೇಕು, ಅವರ ಫ್ಯಾಮಿಲಿಯವರೆಲ್ಲ ಬಂದು ಒಂಥರ ಹೈಡ್ರಾಮಾ ಮಾಡ್ತಾಯಿದ್ರು. ಅವರು ನಮ್ಮ ಕಾಲಿಗೆ ಬೀಳೋದು, ಅವ್ರು ನಾವು ಸೂಸೈಡ್ ಮಾಡ್ತೀವಿ ಅಂತ ಡ್ರಾಮಾ ಮಾಡೋದು, ಆ ಸಣ್ಣ ಸಣ್ಣ ಎರಡು ಮಕ್ಕಳು, ಆ ಮಕ್ಕಳನ್ನ ತಗೊಂಡೋಗಿ ಗಾಡಿ ಕೆಳಗಡೆ ಬಿಸಾಡೋ ಥರ ಎಲ್ಲ. ಅದು ಅಲ್ಲಿದ್ದು ಕೆಲವು ಮಾಧ್ಯಮದಲ್ಲೆಲ್ಲ ಅದು ಕವರೇಜ್ ಆಗಿದೆ. ಅದು ಈ ಥರ ಎಲ್ಲ ಮಾಡ್ತಾಯಿದ್ರು ಅವರು.
ಅವರಿಗೆ ಮಾಹಿತಿ ಕೊಟ್ಟವರು ಯಾರು ಸರ್?
ಮಿಸಸ್ ಅವರಿಗೆ?
ಅದು ಹೇಗಂತ ಗೊತ್ತಿಲ್ಲ. ನಾವು ಹಾಸ್ಪಿಟ್ಲಿಗೆ ಹೋದಾಗ ಅವ್ರು ಅಲ್ಲಿಂದ ಅಲ್ಲಿ ಇರಲ್ಲ ಅವರು. ನಾವು ಮತ್ತೆ ಸ್ಟೇಷನ್ ಹತ್ರ ಬಂದಾಗ ಇವರು ಆ ಪ್ರೊಫೆಸರ್ ಟೀಮು ಮತ್ತು ಇವರ ಫ್ಯಾಮಿಲಿ, ಅವ್ರ ಜೊತೆ ಇನ್ನೊಬ್ರು ಯಾರೋ ಒಂದು ಇಬ್ಬರು ಇದ್ದರು, ಅವರೆಲ್ಲ ಅಲ್ಲಿ ಹಾಜರಿರ್ತಾರೆ. ಬಟ್ ಅವ್ರಿಗೆ ಯಾರು ಇದೆಲ್ಲ ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇರಲಿಲ್ಲ ನಮಗೆ.
ನೀವು ದೂರು ಕೊಟ್ಟಿದ್ದು ಒಂದು ಮತ್ತೆ ಆಗಿದ್ದೊಂದು ಅಂತ ಹೇಳಿದ್ರಲ್ಲ, ಅದು ಹೇಗೆ ನಿಮಗೆ ಗೊತ್ತಾಗಿದ್ದು ಹೇಗೆ ಅದು?
ಹೌದೌದು. ಅದಂದರೆ ಆ್ಯಕ್ಚುಲಿ ನಮಗೆ ಪಂಜಾಬಿ ಮತ್ತೆಲ್ಲ ನಾವು ಮುಂಚಿನ ದಿನ ಎಲ್ಲ ಇದು ಕೊಟ್ಟು ಸರಿ ಏನೋ ಇದು ಆಗಿ ಅನಾಹುತ ಆಗೋಗಿದೆ, ಇನ್ನು ಯಾಕೆ ಇದನ್ನು ಇದು ಮಾಡೋದಂತ ನಾವು ಬೇರೆ ಥರ ನಮ್ಮ ಬ್ರೈನ್ ವಾಶ್ ಮಾಡಿದ್ರಲ್ಲ ಅವಾಗ ಹೇಳ್ದಂಗೆ ನಾವು ಆ ಥರ ಅದೇ ಇದರಲ್ಲಿ ಇದ್ದು, ಮಾರನೇ ದಿನ ಇಲ್ಲಿಂದ ನಮ್ಮ ಸಂಸದರು ಮತ್ತು ರಾಜ್ಯ ಸರ್ಕಾರದಿಂದ ಸ್ವಲ್ಪ ಅವರಿಗೆ ಒತ್ತಡ ಕೊಟ್ಟಿದ್ದರು ಅಂತ ಅನಿಸುತ್ತೆ. ಅವ್ರು ನಮ್ಮನ್ನು ಕರೆಸ್ಕೊಂಡು ನೀವು ಪೋಸ್ಟ್ ಮಾರ್ಟಮ್ ಮಾಡೋಕ್ಕಿಂತ ಮುಂಚೆ ನನ್ನನ್ನು ಭೇಟಿಯಾಗಿ ಅಂತ ಹೇಳಿದರು. ಅದು ನಮಗೆ ಹೇಳಿಲ್ಲ, ಸ್ಟೇಷನ್ಗೆ ಹೇಳಿದರು. ನಾವು ಸ್ಟೇಷನ್ಗೆ ಹೋದಾಗ ಅವರು ಅಲ್ಲಿಂದ ನಮ್ಮನ್ನು ಕರ್ಕೊಂಡೋಗಿದ್ದರು ಡಿ ಐ ಜಿ ಆಫೀಸಲ್ಲಿ. ಡಿ ಐ ಜಿ ಆಫೀಸ್ ಅವರು ನಾವು ಮುಂಚಿನ ದಿನ ಕೊಟ್ಟ ಸ್ಟೇಟ್ಮೆಂಟನ್ನು ತಿರ್ಕ ಇದು ಬೇಡ, ಇವಾಗ ಸರಿ ನಿಮ್ಮ ಮಗಳದ್ದು ಜೀವ ಹೋಗಿದ್ದು ಹೋಗಿದೆ, ಇದೇ ಥರ ಇದೇ ಏಜಲ್ಲಿರೋ ತುಂಬ ನಿಮ್ಮ ಮಗಳ ಸ್ಥಾನದಲ್ಲಿರೋ ತುಂಬ ಮಕ್ಕಳ ಇದರಲ್ಲಿದ್ದಾರೆ, ಅವರಿಗಾದರೂ ಇನ್ನಷ್ಟೊಂದು ಪ್ರೊಟೆಕ್ಷನ್ ಆಗುತ್ತಲ್ಲ, ನೀವು ಇದು ಎಫ್ ಐ ಆರ್ ಮಾಡಿ ಹೋಗಬೇಕು ಅಂತ ಅವರು ಆದೇಶ ಮಾಡಿ ಅವ್ರನ್ನ ಎಫ್ ಐ ಆರ್ ಕಾಪಿನ ಇದು ಮಾಡಿ ಕಳಿಸಿದರು. ಇಲ್ಲಿ ಬಂದಾದಮೇಲೆ ನಾವು ಮತ್ತೆ ನಮಗೆ ಅದಾದಮೇಲೆ ಕ್ಲಾರಿಫಿಕೇಷನ್ ಸಿಕ್ತು, ಈ ವ್ಯಕ್ತಿಯಿಂದಲೇ ಇದಾಗಿದೆ. ಇವರಲ್ಲಿ ಸಿ ಸಿ ಕ್ಯಾಮ್ರಾ ಫುಟೇಜ್ ಕಾಲೇಜಿನ ಹುಡುಗರು ಸ್ವಲ್ಪ ಜನ ಇಲ್ಲಿ ಬಂದಿದ್ದಾರೆ. ಅಲ್ಲಿ ಯಾವುದೇ ಒಂದು ವ್ಯಕ್ತಿ ಅಷ್ಟು ದೊಡ್ಡ ಕ್ಯಾಂಪಸ್ಸಲ್ಲಿ ಎಲ್ಲಿ ಹೋಗ್ಬೇಕಂದ್ರೆ ಆ ಕ್ಯಾಮ್ರಾ ಕಣ್ಣು ತಪ್ಪಿಸಿ ಹೋಗಲಿಕ್ಕೆ ಸಾಧ್ಯನೇ ಇಲ್ಲ. ಹುಡುಗಿ ಬೀಳಲಿಕ್ಕೆ ಒಂದು ಎರಡು ಮೂರು ಥರ ಕಾರಣ ಇರುತ್ತೆ. ಒಂದು ಅವಳಾಗಿ ಸ್ಲಿಪ್ಪಾಗಿ ಬಿದ್ದಿರ್ತಾಳೆ, ಇಲ್ಲಾಂದರೆ ಹಾರಿರ್ತಾಳೆ, ಇಲ್ಲಾಂದರೆ ಈ ಒಂದು ಫುಟೇಜ್ ಮಾತ್ರ ಅವ್ರ ಹತ್ರ ಇಲ್ಲ. ಮತ್ತು ಇವಳಲ್ಲಿ ಕಾಲೇಜಲ್ಲಿ ಹೋದಾಗ ಯಾರು ಅವಳು ನಮಗೆ ತೋರಿಸಿರೋ ಫುಟೇಜಲ್ಲಿ ಯಾರೂ ಇಲ್ಲ. ಯಾಕಂದರೆ ಇವಳು ಒಬ್ಬಳು ಹೋಗೋದನ್ನು ಮಾತ್ರ ಹದಿನೈದು ನಿಮಿಷ, ಮೂವತ್ತು ನಿಮಿಷ, ಮೂವತ್ತು ಸೆಕೆಂಡು, ಹದಿನೈದು ಸೆಕೆಂಡ್ ಈ ಥರದ್ದು ಕಟ್ ಕಟ್ ಪೀಸ್ ಮಾತ್ರ ತೋ ಇವಳು ಕೆಲವು ಕಡೆ ನಿಂತು ಫೋನಲ್ಲಿ ಮಾತಾಡ್ತಾ ಇರೋದು, ಕೆಲವು ಕಡೆ ನಿಂತು ಮೆಸೇಜ್ ಮಾಡ್ತಾ ಇರೋದು, ಇದಿಷ್ಟನ್ನು ಕಟ್ ಕಟ್ ಪೀಸ್ ಮಾತ್ರ ತೋರಿಸ್ತಾ ಇದ್ದಾರೆ. ಬೇರೆ ಆ ವಿಡಿಯೋದಲ್ಲಿ ಇನ್ನೊಬ್ಬರು ವ್ಯಕ್ತಿಯವರ ವಿಡಿಯೋನು ಯಾವುದೂ ನಮಗೆ ಅವರು ತೋರಿಸಲಿಲ್ಲ ಅಲ್ಲಿ.
ಈಗ ತನಿಖೆ ಸರಿಯಾಗಿ ನಡೆಯುವಂಥ ಭರವಸೆ ಇದೆಯಾ ತಮಗೆ?
ನಮಗೆ ಅವರು ಎಸ್ ಪಿ ಸಾಹೇಬ್ರು, ಎಸ್ ಪಿ ಮೇಡಮ್ ಮತ್ತು ಡಿ ಐ ಜಿ ಸರ್ ನಮಗೆ ಭರವಸೆ ಕೊಟ್ಟಿದ್ದಾರೆ. ನಾವು ಮತ್ತು.